ಇರ್ತಾರೆ, ಅವ್ರಿಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಿರಲ್ಲ. ಮತ್ತು ನಾರಾಯಣ ಸ್ವಾಮಿಯವರು ಮಾಜಿ ಇಲ್ಲಿ ಮೂರು ಬಾರಿ ನಾಲ್ಕು ಬಾರಿ ಶಾಸಕರಾಗಿದ್ದಂಥವ್ರು, ಅವ್ರಿಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಬಟ್ ಸೆಂಟ್ರಲ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಅದನ್ನು ಯಾವ ರೀತಿ ಆಗಿರುತ್ತೆ ಅಂತೇಳಿ ತಳ ತಿಳ್ಕೊಂಡು ಅದನ್ನು ಮಾತಾಡ್ತಕ್ಕಂಥದ್ದು ಒಳ್ಳೆಯದು. ಏಕೆಂದರೆ ಅವರು ಅವ್ರಿಗೆ ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದೂ ಯಾರ್ಯಾರು ಏನು ಎತ್ತ ಅಂತ ಏನು ಎಲ್ಲ ಗೊತ್ತಿದೆ. ಅವರು ಇದನ್ನು ರಾಜಕೀಯವಾಗಿ ಬಳಸ್ಕೋಬಾರ್ದಿತ್ತು. ಯಾಕೆಂದರೆ ಇದು ಊರಿನ ವಿಚಾರ ಆಗಿರೋದ್ರಿಂದ ಊರಿನಲ್ಲಿ ಒಂದು ಪೀಸ್ಫುಲ್ ಕಮಿಟಿ ಪೀಸ್ ಕಮಿಟಿ ಮಾಡಿ, ಯಾಕೆಂದರೆ ಅವರು ಈಗ ಪ್ರಕಾಶ್ ಅವರು ಬೇರೆಯವರಲ್ಲ, ನಮ್ಮ ಶ್ರೀನಿವಾಸ್ ಅವರು ಬೇರೆ ಅಲ್ಲ, ಅವರೆಲ್ಲ ಸ್ವಂತ ಪ್ರತಿದಿನ ಜೊತೆಯಲ್ಲಿ ಇರ್ತಕ್ಕಂಥವ್ರು. ಅವ್ರ ಅಣ್ಣ ಶ್ರೀನಿವಾಸ್ ಅವರ ಅಣ್ಣ ಪ್ರಕಾಶು ವೆಂಕಟೇಶು, ಶ್ರೀನಿವಾಸ್ ಅವರ ಅಣ್ಣ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಪ್ರಕಾಶ್ ಅವರು ಒಟ್ಟಿಗೆ ವ್ಯವಹಾರಗಳು ಮಾಡ್ತಾರೆ, ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಅವರು ಉದ್ದೇಶಪೂರ್ವಕವಾಗಿ ಹೊಡೆದಿರ್ತಕ್ಕಂಥದ್ದು ಅದು ಸುಳ್ಳು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಅದು ಸಣ್ಣ ಪುಟ್ಟ ವ್ಯತ್ಯಾಸಗಳಲ್ಲಿ ಜಾತಿ ನಿಂದನೆ ಮಾಡಿದ್ದಾರೆ, ಅದು ಇದು ಅಂತ ಏನೋ ಹೇಳಿದ್ರು. ಅದು ಅದು ಗ್ರೌಂಡ್ ರಿಯಾಲಿಟಿ ಎಲ್ಲ ಪೊಲೀಸವರು ಅಲ್ಲಿ ಸಾಕ್ಷಿಯಾಗಿದ್ದಾರೆ. ಮತ್ತು ಎಲ್ಲ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಬೂತ್ ಹತ್ರ ಇದ್ದೇ ಇರ್ತಾರೆ. ಈಗ ಇವ್ರ ಪಕ್ಷಕ್ಕೆ ಇವ್ರು ಕೇಳ್ತಾರೆ, ಅವ್ರ ಪಕ್ಷಕ್ಕೆ ಅವ್ರು ಕೇಳ್ತಾರೆ. ಇವ್ರ ಪಕ್ಷಕ್ಕೆ ಇವ್ರು ಕೇಳುವಾಗ ಏನೋ ನೀನು ಕೇಳೋದು ಅಂತ ಹೇಳ್ಬಿಟ್ಟು ಈ ಥರ ಇಂಥವ್ರು ಹುಟ್ಟಿದ್ಯಾ ನೀನು ಅಂತ ಹೇಳ್ಬಿಟ್ಟು ಏನೋ ಹೊಡೆದ ನಮ್ಮನ್ನು, ಅದಕ್ಕೆ ಬಂದು ಏನಪ್ಪ ಹಿಂಗಾಯಿತು ಅಂತ ಕೇಳಿದ್ದಕ್ಕೆ ಸಣ್ಣ ಪುಟ್ಟ ಗಲಾಟೆ ಆಯಿತು ಅಂತೇಳಿ ನನಗೂ ತಿಳಿಸಿದ್ರು. ಇದು ಸಣ್ಣ ಪುಟ್ಟ ಆ ಮಟ್ಟದಲ್ಲಿ ಊರಿನ ವಿಚಾರ. ಊರಲ್ಲಿ ನಾಲ್ಕು ಜನ ಇರ್ತಾರೆ, ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂಡು ಒಂದು ಪೀಸ್ ಕಮಿಟಿ ಮಾಡಿಕೊಂಡು ಹೋಗ್ತಕ್ಕಂಥದ್ದು ತುಂಬ ಒಳ್ಳೆಯದು. ಇದನ್ನು ಬೆಳೆಸ್ಕೊಂಡು ಹೋದರೆ ಸುಮ್ಮನೆ ಊರಲ್ಲಿ ಶಾಂತಿ ಕೆಡ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ. ಬಿ ಜೆ ಪಿಯವ್ರಿಗೂ ನಾನು ಮಾನ್ಯ ಕೇಂದ್ರ ಮಂತ್ರಿಗಳಾದಂಥ ನಾರಾಯಣ ಸ್ವಾಮಿ ಅವ್ರಿಗೂ ಕೂಡ ಮತ್ತು ಅಶೋಕ್ ಅವ್ರಿಗೂ ಕೂಡ ನಾನು ಮನವಿ ಮಾಡ್ತೇನೆ. ಇದು ಈ ಈ ಒಂದು ಗಲಾಟೆ ಸಣ್ಣ ಪುಟ್ಟ ಆ ಊರಿನ ಊರಿನ ಒಂದು ಲಿಮಿಟಲ್ಲಿ ಆಗಿರ್ತಕ್ಕಂಥದ್ದು, ಅದನ್ನು ಬಗೆಹರಿಸ್ತಕ್ಕಂಥ ಒಂದು ಕಾರ್ಯ ನೀವು ಮಾಡಬೇಕಾಗ್ತದೆ. ಅದನ್ನು ರಾಜಕೀಯವಾಗಿ ಬಳಸ್ಕೊಂಡು ನೀವು ಅವ್ರನ್ನ ಬಲಿಪಶು ಮಾಡೋದು ಬೇಡ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ. Thank you.
Srinivasu ಯಾರು ಫೋಟೋ ಶ್ರೀನಿವಾಸು ಮತ್ತು ನಮ್ಮ ಇವರು ಜಯಪ್ರಕಾಶ್ ಅವರು ಮತ್ತು ಅವರು ಅಲ್ಲಿ ಅಲ್ಲಿದ್ದಂಥ ಬಿ ಜೆ ಪಿ ಮುಖಂಡರು ಸ್ವಲ್ಪ ಕಾ ಜನ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿದ್ರು. ಅದರ ಒಂದು ದ್ವೇಷ ಇಟ್ಕೊಂಡು ಈ ರೀತಿಯಾಗಿ ಈ ಒಂದು ಸಣ್ಣ ವಿಷಯ ಇದು, ಇದೇನು ದೊಡ್ಡ ವಿಷಯ ಅಲ್ಲ. ಆಗಿರ್ಬೋದು, ಎಲ್ಲ ಎಲ್ಲ ಕಡೆಯೂ ಚುನಾವಣೆಗಳೆಲ್ಲ ಆಗ್ತವೆ ಹೋಗ್ತವೆ. ಇದನ್ನು ಬಂದು ಅವ್ರಿಗೆ ಹೇಳಿ ನೋಡಪ್ಪ ಹಿಂಗೆಲ್ಲ ಮಾಡ್ಕೋಬಾರ್ದು ಅಂತೇಳಿ ಇಬ್ಬರನ್ನು ಕರೆಸಿ ಮಾತಾಡಿ ಸೆಪ್ರೇಟ್ ಮಾಡ್ಬೋದಾಗಿತ್ತು.
ಇದು ನಾವನ್ನು ಕೂಡ ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಏನೋ ಸಣ್ಣ ಗಲಾಟೆ ಬಿಡು ಅಂತ ನಾವು ಅದ್ರ ಬಗ್ಗೆ ತಲೆಗೆಡಿಸ್ಕೊಂಡಿಲ್ಲ. ಆದರೆ ಇದನ್ನು ಮಾನ್ಯ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಮತ್ತು ಮಾನ್ಯ ಮಾನ್ಯ ಹಿರಿಯರು ನಮ್ಮ ನಾರಾಯಣ ಸ್ವಾಮಿ ಅವರು ಇದನ್ನು ಹೈಪ್ ಮಾಡುವಂಥ ಹೆಮ್ಮೆ ಇಲ್ಲವೇ ಇಲ್ಲ. ಯಾಕಂದರೆ ನಮ್ಮ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಅಣ್ಣ ತಮ್ಮದಿಗಿನ್ನ ಹೆಚ್ಚಾಗಿ ಎಲ್ಲ ಸಮುದಾಯದವರು ಕೂಡ ಚೆನ್ನಾಗಿ ಹೋಗ್ತಾರೆ. ಅದನ್ನು ಇವತ್ತು ಉಳಿಸ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಕೆಡಿಸುವಂಥ ಕೆಲಸವನ್ನು ಈ ಮಟ್ಟಕ್ಕೆ ತರುವಂಥದ್ದು ಸರಿ ಇಲ್ಲ. ಇಂಥ ಒಂದು ವಿಷಯವನ್ನು ಯಾವತ್ತೂ ಕೂಡ ಯಾರು ಮಾಡಬಾರ್ದು. ಅದೇನಾದ್ರು ಇದ್ದರೆ ಅದನ್ನು ಕುಡಿಸೋಣ. ಇವಾಗ ಮನೋಹರ್ ಅವರು ಇದ್ದಾರೆ ಗ್ರಾಮದಲ್ಲಿ, ಮತ್ತು ನಮ್ಮ ಮುಖಂಡರುಗಳಿದ್ದಾರೆ, ಕೂಡಿಸಿ ಅಣ್ಣ ತಮ್ಮ ಥರ ಒಂದು ಒಂದೇ ದಾರಿಯಲ್ಲಿ ಬಿಡೋಣ, ಅದೇನು ದೊಡ್ಡ ವಿಷಯ ಅಲ್ಲ. ಅದನ್ನು ಇದನ್ನು ದೊಡ್ಡ ವಿಷಯ ಮಾಡೋಕ್ಕೆ ಹೋಗುವಂಥದ್ದು ತಪ್ಪು. ಮತ್ತು ಏನಾದ್ರು ವಿಷಯಗಳು ಮಾತಾಡುವಾಗ ವಿರೋಧ ಪಕ್ಷದ ನಾಯಕರು ಸಂಪೂರ್ಣವಾದಂಥದ್ದು ಮಾಹಿತಿ ಇಟ್ಕೋಬೇಕು. ಕೇಂದ್ರ ಸಚಿವರು ಕೂಡ ಉತ್ತಮವಾದಂಥ ಒಂದು ಮಾಹಿತಿ ಇಟ್ಕೊಂಡು ಮಾತಾಡಿದ್ರೆ ಒಳ್ಳೆಯದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೀನಿ.
ಸರ್, ಈಗ ನೀವು ಹೇಳಿದ್ರೆ ಮಧು ಮತ್ತು ಆಂಜನಪ್ಪ ಮತ್ತೆ ಜಯಪ್ರಕಾಶ್ ಅವರಿಗೆ ಗಲಾಟೆ ಆಗಿದೆ. ಶ್ರೀನಿವಾಸ ಅವ್ರು ಹೇಳ್ತಾರ ಅಂತ
ಶ್ರೀನಿವಾಸ ಅವ್ರನ್ನ ಹೇಳ್ತಾ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇವಾಗ ಶ್ರೀ ಮಧುನು ಆಂಜನಪ್ಪನ್ನ ಹೊಡೆದವ್ರೆ ಯಾರು, ಜಯಪ್ರಕಾಶ್. ಆಮೇಲೆ ಇವರು ಅಲ್ಲೇ ಇದ್ದಾರಲ್ಲ ಶ್ರೀನಿವಾಸ್ ಅವರು, ಅಲ್ಲಿ ಹೋಗ್ಬಿಟ್ಟು ಅಣ್ಣ ಬಾರಣ್ಣ, ನೀವು ಯಾಕಣ್ಣ ನಮ್ಮ ನಮ್ಮೂರಲ್ಲಿ ಯಾಕೆ ಅಂದ್ಬಿಟ್ಟು ಹೆಗಲ ಮೇಲೆ ಕೈ ಹಾಕೊಂಡು ಬರೋ, ಏಯ್ ನೀನೇ ಅವನ ಬೋಳಿ ಮಗನು ಏನೇನೋ ಅವಾಚ್ಯಗಳಿಂದ ಏನೇನೋ ಮಾತಾಡಿದ್ದಾರೆ. ಅವಾಚ್ಯಗಳಿಂದ ಮಾತಾಡುವಾಗ ಏನಣ್ಣ ನೀನು ಹಿಂಗೆ ಮಾತಾಡ್ತೀಯ ಅಂತೇಳಿ ಸ್ವಲ್ಪ ನೂಕಾಟ ಆಗಿದೆ. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಶ್ರೀನಿವಾಸ್ ಹೋಗಿ ಏನು ಸಮಾಧಾನ ಪಡಿಸುವಂಥ ಮಾತುಗಳು ಮಾತಾಡಿದ ತಪ್ಪ.
ಗ್ರಾಮದ ಮುಖಂಡ ಆಗಿ.
ಗ್ರಾಮದ ಮುಖಂಡ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷನಾಗಿ ಮಾತಾಡತಕ್ಕಂಥ ತಪ್ಪ. ಇದನ್ನು ತಪ್ಪು ಅನ್ನುವಂಥ ರೀತಿಯಲ್ಲಿ ಟಾರ್ಗೆಟ್ ಇಟ್ಕೊಂಡು ಒಬ್ಬ ಗ್ರಾಮ ಪಂಚಾಯತಿಯ ಸದಸ್ಯನು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದಂಥವ್ರ ಮೇಲೆ ಟಾರ್ಗೆಟ್ ಇಟ್ಕೊಂಡು ಈ ರೀತಿಯಾಗಿ ಒಬ್ಬ ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕ ಅಂದರೆ ಎರಡನೇ ಸಿ ಎಂ ಇದ್ದಾಗೆ, ಅವರು ಬಂದು ಇದನ್ನು ಒಂದು ದೊಡ್ಡ ವಿಷಯ ಮಾಡುವಂಥದ್ದು ಎಷ್ಟು ಸರಿ? ಇದು ಜನಸಾಮಾನ್ಯರಿಗೆ ಗೊತ್ತಿದೆ. ಇವಾಗ ಅಲ್ಲಿ ಬಿ ಜೆ ಪಿಯವರು ಇದ್ದರು ಗಲಾಟೆ ಆದಂಥ ಸಂದರ್ಭದಲ್ಲಿ, ಸಣ್ಣ ಗಲಾಟೆ ಆದ ಸಂದರ್ಭದಲ್ಲಿ ದಳದವರು ಇದ್ದರು, ಕಾಂಗ್ರೆಸ್ನವರು ಇದ್ದರು, ಎಲ್ಲ ಮುಖಂಡರು ಇದ್ದರು. ಅಲ್ಲಿ ಏನು ಸತ್ಯ ಅಂತ ಎಲ್ಲರಿಗೂ ಗೊತ್ತಿದೆ. ಅದು ಎನ್ಕ್ವೈರಿ ಆಗ್ತದೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇವರು ಕೊಟ್ಟಿದ್ದಾರೆ ಕಂಪ್ಲೇಂಟ್, ಅವರು ಕೊಟ್ಟಿದ್ದಾರೆ, ಎನ್ಕ್ವೈರಿ ಆಗ್ತದೆ. ಎನ್ಕ್ವೈರಿ ಆದಾಗ ಯಾವುದು ಕ ಸರಿ ಯಾವ್ದು ತಪ್ಪು ಅಂತೇಳಿ ಪೊಲೀಸ್ ತೀರ್ಮಾನ ಮಾಡಿ ಕ್ರಮ ತಗೊಳ್ತಾರೆ. ಅದನ್ನು ಪೊಲೀಸರು ಬಿಟ್ಟಿದ್ರೆ ಆಗ್ತಾಯಿತ್ತು. ಅದನ್ನು ಬಿಟ್ಬಿಟ್ಟು ಇವರು ಇದನ್ನು ದೊಡ್ಡ ವಿಷಯ ಮಾಡೋಕ್ಕೆ ಬಂದಿರತಕ್ಕಂಥದ್ದು ಸರಿ ಇಲ್ಲ ಅಂತೇಳಿ ನನ್ನ ಭಾವನೆ.
ಸರ್, ಊರಿನ ವಿಚಾರ ಆಗಿರೋದ್ರಿಂದ ಊರಿನ ವಿಚಾರ ಆಗಿರೋದ್ರಿಂದ ಗಲಾಟೆ ಆಗಿದ್ದ ದಿವಸನೇ ಬಗೆಹರಿಸಿದ್ರೆ ಇಷ್ಟು ದೊಡ್ಡದಾಗ್ತಿರ್ಲಿಲ್ವಲ್ಲ ಅಂತ ಎಲ್ಲ ಕೂತು ಮಾತನಾಡಿ
ಇದು ರಾಜಕಾರಣ ಮಾಡಬೇಕು ಅಂತೇಳಿ ಒಟ್ಟಾಗ ಇದನ್ನು ರಾಜಕೀಕರಣ ಮಾಡಬೇಕು, ಇದನ್ನು ದೊಡ್ಡ ಮಾಡಬೇಕು ಅಂತೇಳಿ ಅವರೇ ಮಾಡಿರ್ತಕ್ಕಂಥದ್ದಲ್ವಾ? ಇವಾಗ ಆ ಥರ ಇದ್ದಿದ್ರೆ, ಇವರು ಆ ಥರ ರಾಜಕಾರಣ ಮಾಡಬೇಕು ಅಂತ ಒಟ್ಟಿದ್ರೆ ಇದು ಊರ ವಿಷಯ ಬಿಡಪ್ಪ ಅಣ್ಣ ತಮ್ಮ ಅಂತೇಳಿ ಇವರು ಸಮಾಧಾನವಾಗಿ ಸುಮ್ಮನೆ ಆಗ್ಬಿಡೋರೆ.
ಅಲ್ಲ, ಇವರು ಶ್ರೀನಿವಾಸ ಅವರು ನಾನೇ ಸಾರಿ ಕೇಳ್ತೀನಿ, ನಮ್ಮ ಹುಡುಗರು ಯಾರು ಇದು ಮಾಡಿದಾರೋ ಬೇಕಾದರೆ ಕೂತ್ಕೊಂಡು ಮಾತಾಡಿ, ಏನಾದ್ರು ತಪ್ಪಿದ್ರೆ ಕಾಲು ಕಾಲು ಹಿಡ್ಕೊಂಡು ಕ್ಷಮೆ ಕೇಳ್ತೀನಿ ಅನ್ನೋ ಮಾತು ಕೂಡ ಮಾತಾಡಿದ್ದಾರೆ.
ಜಾತಿ ನಿಂದನೆ ಮಾಡಿಲ್ಲ, ಸುಳ್ಳು ಪ್ರಕರಣವನ್ನು ದಾಖಲು ಮಾಡಿಲ್ಲ ಅಂತೇಳಿ ಆರ್ ಅಶೋಕ್ ಅವರು ಹೇಳಿದ್ದಾರೆ.
ಹಾಂ, ಆಸ್ಪತ್ರೆಗೂ ಭೇಟಿ ಕೊಟ್ಟಿದ್ದಾರೆ.
ಸುಳ್ಳು ಪ್ರಕರಣವನ್ನು ದಾಖಲು ಮಾಡಿದ್ದಾರೆ.
ಏನನ್ನ ಅದನ್ನ ನಾನು ಹೇಳಿದ್ದು, ಅಲ್ಲಿ ಏನು ನಡೆದಿದೆ, ಏನು ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತೇಳಿ ಆರ್ ಅಶೋಕ್ ಅವ್ರಿಗೆ, ವಿರೋಧ ಪಕ್ಷದ ನಾಯಕರಿಗೆ ಸರಿಯಾದಂಥ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ಅವರು ಏನೇನೋ ಹೇಳ್ಬಿಟ್ಟು ಹೋಗಿದ್ದಾರೆ.
ಆ ಟೇಬಲ್ ಟೇಬಲ್ ಎಲ್ಲ ಬಿಸಾಕಿ ಕೈ
ಠಾಣೆ ಕರ್ನಲ್ಲಿರುವಂತಹ ಪೊಲೀಸ್ ಠಾಣೆಗಳು ಒಂದು ಏಜೆಂಟ್ಗಳಾಗಿ ಕೆಲಸ ಮಾಡ್ತಿದ್ರು.
ಏಯ್ ಕೇಳ್ರಿ, ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ.
ಕಾಂಗ್ರೆಸ್ ಕಾಂಗ್ರೆಸ್ ಕಚೇರಿಗಳಾಗಿದೆ ಅಂತ ಹೇಳ್ತಾರೆ ಪೊಲೀಸ್.
ನಾವು ಯಾವತ್ತು ಒಂದು ದಿವಸ ಒಂದು ದಿವಸ ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ವಿಷಯದಲ್ಲಿ ನಮ್ಮ ಕಾರ್ಯಕರ್ತರನ್ನು ಬಿಟ್ಕೊಂಡು ಒಂದು ದಿವಸ ಹೋಗಿಲ್ಲ. ಇದೇ ಇದೇ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಇನ್ಸಿಡೆಂಟ್ ನಡೀತು ಎಲ್ಲಿ ಹೆಗ್ಗೊಂಡಳ್ಳಿನಲ್ಲಿ. ಆ ಅವತ್ತು ಪೊಲೀಸ್ನವ್ರು ಯಾವ ರೀತಿಯಾಗಿ ವರ್ತನೆ ಮಾಡಿದ್ರು ಗೊತ್ತಿದೆಯಾ? ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಆಯಿತು. ಒಂದು ಹತ್ತು ಸಾವಿರದ ಹನ್ನೆರಡು ಸಾವಿರ ಜನ ಹೋಗಿ ಪ್ರೊಟೆಸ್ಟ್ ಮಾಡಿದ್ರು. ಅವಾಗ ಏನು ಮಾಡಿದ್ರು ಸರ್ಕಾರ? ಸದನದಲ್ಲೂ ಕೂಡ ಅದನ್ನು ಪ್ರಶ್ನೆ ಮಾಡಿದ್ವಿ ನಾವು, ಚರ್ಚೆ ಮಾಡಿದ್ವಿ ನಾವು ಅದನ್ನು. ಅವತ್ತೇನು ಮಾಡಿದ್ರು ಬಿ ಜೆ ಪಿ ಸರ್ಕಾರ? ಇವೆಲ್ಲನೂ ಕೂಡ ಸಣ್ಣ ಪುಟ್ಟದಾದಾಗ ಅದನ್ನು ಅಲ್ಲಲ್ಲೇ ತುಳಿದು ಸಮಾಧಾನವಾಗಿ ಗ್ರಾಮಗಳಲ್ಲಿ ಚೆನ್ನಾಗಿರ್ಬೇಕು ಅನ್ನುವಂಥ ಭಾವನೆ ಮನಸ್ಸಲ್ಲಿ ಬರಬೇಕು, ಸಾಲ ಆಗಬೇಕು.
ಅದು ಗ್ರಾಮ ಮಟ್ಟದಲ್ಲಿ ಸಾಲ್ವ್ ಆಗಬೇಕು ಅಂತ ವಿಚಾರ.
ಅದನ್ನು ಹೋಗ್ಬಿಟ್ಟು ಇದನ್ನು ದೊಡ್ಡ ವಿಷಯ ಅಲ್ಲ.
ಅದು
ಸರ್, ಪೊಲೀಸು ಸಬ್ ಇನ್ಸ್ಪೆಕ್ಟರ್ ಕೂಡ ಸ್ಪಾಟ್ ಅಲ್ಲೇ ಇದ್ರು, ಬೇಕಂತಾನೆ ಸುಮ್ಮನೆ ಇದ್ರು ಅಂತ ಹೇಳ್ಬಿಟ್ಟು
ಅಲ್ಲ ಸರ್. ಹ್ಮ್
ಇಲ್ಲ ಇಲ್ಲ
ಆರೋಪ.
ನೋಡ್ರಿ, ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ. ಸಮಾಧಾನ ಪಡಿಸಿರೋದು ಯಾರು? ಡಿ ವೈ ಎಸ್ ಪಿ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್. ಅವ್ರನ್ನೆಲ್ಲ ಸಮಾಧಾನ ಪಡಿಸಿ ಮತ್ತೆ ಎಲೆಕ್ಷನ್ ಕಂಟಿನ್ಯೂಷನ್ ಆಗೋಕೆ ಮಾಡಿದ್ದಾರೆ.
ಅಲ್ಲ, ಇನ್ನೂ ನಮ್ಮ ಮುಖಂಡರುಗಳು ಇದ್ದು ಅವ್ರ ಮುಖಂಡರುಗಳು ಇದ್ದು ಎಲ್ಲ ಬಿಡಿಸಿ ಇದು ಮಾಡಿ ಸಾಲ್ವ್ ಮಾಡಿದ್ದಾರೆ ಅಲ್ಲೇ.
ಸರ್, ಆ ಕ್ಷಣಕ್ಕೆ ಜಗಳ
ಮತ್ತೆ ಎಲೆಕ್ಷನ್ ಕಂಟಿನ್ಯೂಷನ್
ಹಾಂ,
ಮುಗ್ದೋಯ್ತು.
ಆಗಿದೆ, ಪೋಲಿಂಗ್ ಆಗಿದೆ, ಮತ್ತೆ ಕಂಟಿನ್ಯೂಷನ್.
ಕಂಟಿನ್ಯೂಷನ್ನು ಪೀಸ್ಫುಲ್ ಆಗಿ ಆಗಿದೆ.
ಇವರು ಕಂಪ್ಲೇಂಟ್ ಕೊಡೋರು ಲೀಗಲ್ ಸೆಲ್ಲಿಂದ ಕರ್ಕೊಂಡ್ಬರ್ಬೇಕಾ? ಯಾರು ಬಿ ಜೆ ಪಿ ಲೀಗಲ್ ಸೆಲ್ಲಿಂದ ಕರ್ಕೊಂಬಂದು ಆರು ಗಂಟೆನಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ಇದು.
ಇಲ್ಲ ಸರ್, ಸಂಜೆ ಪೊಲೀಸ್ ಠಾಣೆಯಲ್ಲಿ ಅಂದ್ರೆ ರಾಜಿ ಮಾಡ್ಕೊಳ್ಳೋದಕ್ಕೆ ತಿ- ಕುತ್ಕೊಳ್ತಾರೆ, ಆ ನಂತರ ಕಂಪ್ಲೇಂಟ್ ಆಗಿದೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಸಾಯಂಕಾಲ ಆರು ಗಂಟೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು ಅಂದರೆ ಲೀಗಲ್ ಸೆಲ್
ಅಲ್ಲಲ್ಲ, ಸ್ಥಳೀಯವಾಗಿ ರಾಜಿ ಮಾಡ್ಕೊಳ್ಳೋದಕ್ಕೆ ಪ್ರತಿ ಇಬ್ರು ತಯಾರಿದ್ದಾರೆ.
ಸ್ಟೇಷನ್.
ಆದರೆ ಬಿ ಜೆ ಪಿ ಅವರು ಇನ್ವಾಲ್ವ್ ಆಗಿ ಇದನ್ನು ರಾಜಿ ಮಾಡಬಾರ್ದು ಅಂತೇಳಿ ಎಫ್ ಐ ಆರ್ ಮಾಡಲೇಬೇಕು ಅಂತೇಳಿ ಪ್ರೆಷರ್ ಮಾಡಿ ಮಾಡಿಸಿರ್ತಕ್ಕಂಥದ್ದು.
ಅಂದ್ರೆ ಇದು- ಇದು ರಾಜಕೀಯ ತಿರು- ರಾಜಕೀಯ ತಿರುವು ಪಡ್ಕೊಳ್ಳೋಕೋಸ್ಕರ.
ಈಗ ನೋಡಿ, ಒಂದು ಗ್ರಾಮದಲ್ಲಿ ಎಲ್ಲರೂ ಅಣ್ತಮ್ಮಂದ್ರ ರೀತಿ ಬೆಳಗ್ಗೆ ಸಾಯಂಕಾಲ ಮುಖ ನೋಡ್ಬೇಕಾಗ್ತದೆ.
ಮಾಡ್ಕೊಳ್ಬೇಕು ಅಂತ.
ಇವತ್ತೇನು ಹೊಸ್ದಲ್ಲ, ನಾಳೆ ಬೆಳಗ್ಗೆ ಸಾಯಂಕಾಲ ಅವ್ರ ಜೊತೆ ಹಾಕ್ಕೊಂಡು ಎಲ್ಲೆಲ್ಲೋ ಓಡಾಡೋಂಥ ವ್ಯಕ್ತಿಗಳು ಅವರು. ಇವತ್ತೇನೋ ಚುನಾವಣೆ ಸಂದರ್ಭದಲ್ಲಿ ಒಂದು ಮಾತು ಮಾತು ಬಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು. ಬಟ್ ನಾಳೆ ಬೆಳಗ್ಗೆ ಸಾಯಂಕಾಲ ಜೊತೆಯಲ್ಲಿ ಇರ್ತಕ್ಕಂಥವ್ರು ಅವರು ಒಂದು ಗ್ರಾಮ ಮಟ್ಟದಲ್ಲಿ ಅದನ್ನು ಪೀಸ್ಫುಲ್ಲಾಗಿ ಅದನ್ನು ಬಗೆಹರಿಸ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿತ್ತು. ಬಿ ಜೆ ಪಿಯವರು ಇದನ್ನು ರಾಜಕೀಯ ಮಾಡಬಾರ್ದಾಗಿತ್ತು ಅಂತ ನನ್ನ ವಿಚಾರ.
ಸರ್, ಆನೇಕಲ್ಲು ಆನೇಕಲ್ಲು ಶಾಂತಿಗೆ.
ಸರ್, ಎನ್ ಆರ್ ರಮೇಶ್ ಅವ್ರು ಹೇಳ್ತಾರೆ, ಆ ಪ್ರಕಾಶ್ ಅವರು ಹೃದ್ರೋಗಿ ಆಗಿದ್ರು, ಅವ್ರನ್ನ ಎದೆಗೆ ಹೊಡೆದಿದ್ದಾರೆ ಅಂತ ಅವ್ರು ಹೇಳ್ತಾರೆ.
ಆ?
ನಿಮ್ಮ ಕಂಪ್ಲೇಂಟ್ ಅನ್ನ ನಾವು ನೋಡೋದಾದ್ರೆ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎರಡು ಕೂಡ ಒಂದು ರೀತಿ ಸಿವಿಯರ್ ಅಂತ ಅನಿಸ್ತದೆ. ಅಲ್ಲಿ ಮುಖಂಡರಿದ್ದುಕೊಂಡು ಯಾಕೆ ಈ ಮಟ್ಟಕ್ಕೆ ತಗೊಂಡು?
ಒಂದು ನಿಮಿಷ ನಾನು ಒಂದು ನಿಮಿಷ ನಾನು ಹೇಳ್ತೀನಿ ಕೇಳಿ. ಜಯಪ್ರಕಾಶ್ ಅವ್ರಿಗೆ ಐವತ್ನಾಲ್ಕು ವರ್ಷ. ಇದೇ ಆರ್ ಅಶೋಕ್ ಅವ್ರು ಏನು ಹೇಳಿದ್ದಾರೆ, ಅವ್ರಿಗೆ ಎಪ್ಪತ್ತು ವರ್ಷ ಅಂತೇಳಿ. ಅವರಿಗೆ ಅವ್ರ ವಯಸ್ಸು ಐವತ್ನಾಲ್ಕು ವರ್ಷ ಇದ್ದಾಗ ಇವ್ರು ಎಪ್ಪತ್ತು ವರ್ಷ ಅಂತೇಳಿ ಹೇಳುವಂಥದ್ದಿದ್ರೆ ಇವ್ರಿಗೆ ಸರಿಯಾದಂಥ ಮಾಹಿತಿ ಇದೆಯಾ ಅವ್ರ ಬಗ್ಗೆ? ಕರೆಕ್ಟಾಗಿ ತಿಳ್ಕೊಬೇಕು ತಾನೆ. ಐವತ್ನಾಲ್ಕು ವರ್ಷನ ಎಪ್ಪತ್ತು ವರ್ಷನ ವೃದ್ಧರು ಇದ್ರು ಅಂತೇಳಿ. ಇದು ರಾಜಕೀಕರಣ. ರಾಜಕೀಕರಣ ಮಾಡುವಂಥ ಒಂದು ಉದ್ದೇಶದಿಂದ ಇದನ್ನೆಲ್ಲ ಮಾಡುವಂಥದ್ದು ಸರಿ ಇಲ್ಲ. ಯಾಕಂದರೆ ಚೆನ್ನಾಗಿದೆ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಸರಿ ಚೆನ್ನಾಗಿದ್ದಾರೆ.
ಎಲ್ಲ ಅಣ್ಣ ತಮ್ಮಂತ ಥರ ಇದ್ದಾರೆ. ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮ್ಮ ಆಶಯ, ನಮಗೆ ಬೇಕಾಗಿರ್ತಕ್ಕಂಥದ್ದು ಸರ್ಕಾರದಿಂದ ಸಿಗುವಂಥ ಮೂಲಭೂತ ಸೌಕರ್ಯಗಳು ಕೊಡಿಸೋದು ನಮ್ಮ ಆದ್ಯತೆ. ವಿಶೇಷವಾಗಿ ನೋಡಿ, ಮೊನ್ನೆ ಸರ್ಕಾರದ ಒಂದು ಆದೇಶ ಆಗಿದೆ ಕಾವೇರಿ ನೀರು ಕೊಡುವಂಥದ್ದು, ಇದು ಶಾಶ್ವತವಾದಂಥ ಒಂದು ಯೋಜನೆ. ಮೆಟ್ರೋ ರೈಲುಗಳು ಇಡೀ ತಾಲೂಕಿಗೆ ಬರ್ತಾ ಇದೆ. ಇದೆಲ್ಲನೂ ಕೂಡ ಮಾಡಬೇಕು. ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ, ಯಾಕೆಂದರೆ ಮೂರು ಬಾರಿ ಕಾಂಗ್ರೆಸ್ ಶಾಸಕರು ಗೆದ್ದುಬಿಟ್ರು ಅಂತೇಳಿ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಹೆಂಗಾರು ಮಾಡಿ ಕೆಟ್ಟ ಹೆಸರು ತರಬೇಕು ಅಂತೇಳಿ ಒಂದು ಹುನ್ನಾರವನ್ನು ಮಾಡಿಸುವಂಥದ್ದು.
ಸರ್, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಬಂಧಿಸಿಲ್ಲ ಅಂದರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀರಿ ಅಂತ ಹೇಳಿದ್ದಾರೆ.
ಸರ್ ಈಗ ಸರ್
ನೋಡ್ರಿ, ಒಂದು ನಿಮಿಷ, ತಪ್ಪು ನಿಪ್ಪು ಏನಿದೆಯೋ ಅದನ್ನೆಲ್ಲ ಪೊಲೀಸ್ನವ್ರಿಗೆ ಗೊತ್ತಿರ್ತದೆ. ಕಾನೂನು ಏನಿದೆಯೋ ಕ್ರಮ ತಗೊಳ್ಳುವಂಥದ್ದು ಅವರು, ಅದನ್ನು ಅವ್ರು ಮಾಡ್ತಾರೆ ಏನಿದೆಯೋ ಅದನ್ನು. ಇದನ್ನು ಇವರು ಒತ್ತು ಒತ್ತು ಉದ್ದೇಶ ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಒತ್ತಡ ಮಾಡ್ಬೇಕು, ಒತ್ತಡ ಮಾಡಿ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಹೇಳಿದ್ರೆ ಅದರ ಅರ್ಥ ಏನು?
ಸರ್, ಈಗ ಮಧು ಮತ್ತೆ ಆಂಜಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಅವ್ರಿಗೆ ತೊಂದರೆ ಕೊಡಬೇಕು, ಅವ್ರಿಗೆ ಅವ್ರಿಗೆ ಏನಾದರೂ ಮಾಡಿ ಸಮಸ್ಯೆ ಹುಟ್ಟಿಸ್ಬೇಕು ಅಂತೇಳಿ ಮಾಡ್ತಾ ಇದ್ದಾರೆ.
ಸರ್, ಈಗ ಮಧು ಮತ್ತೆ ಆಂಜಿ
ಸರ್ ಈಗ ನೀವು ಪತ್ರಿಕಾಗೋಷ್ಠಿ ಅವರು ಪತ್ರಿಕಾಗೋಷ್ಠಿ ಮಾಡೋದ್ರಿಂದ
ಸರ್ಕಾರ ಇಟ್ಕೊಂಡು.
ಹಾಂ,
ಇನ್ನೂ ಒಂದಷ್ಟು ಗೊಂದಲಗಳಾಗಿ ಮುಂದಿನ ದಿನಗಳಿಗೆ ಆನೇಕಲ್ಲಲ್ಲಿ ಶಾಂತಿ ಕದಡುವಂತ ಆಗಲ್ವ ಸರ್? ಈಗ ನಿಮ್ಮದೇ ಸರ್ಕಾರ ಇದ್ರೆ ಎಲ್ಲರೂ ಬಗೆಹರಿಸ್ಬೋದಲ್ಲ
ಏ ಒಂದು ನಿಮಿಷ, ನೀವೆಲ್ಲರೂ ಹೋಗಿ ಹಾಸ್ಪಿಟ್ಲಲ್ಲಿ ಮೆಟಿ ಮೆಟೀರಿಯಲ್ ತೊಗೊಳ್ಳಿ. ಯಾವಾಗ ಅಡ್ಮಿಷನ್ ಆಗಿರೋದು? ಯಾರು? ಜಯಪ್ರಕಾಶ್ ಅವ್ರು ಅಡ್ಮಿಷನ್ ಆಗಿರೋದು ಯಾವಾಗ? ಮತ್ತು ಅವ್ರಿಗೇನು ಸಮಸ್ಯೆ ಇದೆ ಡಾಕ್ಟ್ರನ್ನು ಇಂಟರ್ವ್ಯೂ ಮಾಡಿ, ಗೊತ್ತಾಯ್ತಲ್ಲ, ಗೊತ್ತಾಗ್ತದೆ ಎಲ್ಲ ಎ ಟು ಝೆಡ್. ಇದು ಉದ್ದೇಶಪೂರ್ವಕವಾಗಿ ಸಾಯಂಕಾಲ ಹೋಗಿ ಅಡ್ಮಿಷನ್ ಆಗಿ ಬಿ ಜೆ ಪಿ ಲೀಗಲ್ ಅವ್ರು ಬಂದು ಕಂಪ್ಲೇಂಟ್ ಕೊಡುವಂಥ ಅವಶ್ಯಕತೆ ಏನಿತ್ತು? ಇವರೇ ಕೊಡ್ಬೋದಾಯ್ತಲ್ಲ ಹೋಗಿ.
ಕಪೋಲ ಕಲ್ಪಿತ.
B B B J P legal ಸೆಲ್ನವ್ರು ಹೋಗಿ ಕಂಪ್ಲೇಂಟ್ ಕೊಡೋಂಥ ಅವಶ್ಯಕತೆ ಏನಿತ್ತು? ಇದರ ಉದ್ದೇಶ ಏನು? ಇದ್ರ ಹಿಂದ್ಗಡೆ ಏನು ನಡೀತಾ ಇದೆ? ಇವರೇ ಕೊಡ್ಬೋದಾಯ್ತಲ್ಲ ಜಯಪ್ರಕಾಶ್ ಅವರು ಕಂಪ್ಲೇಂಟು. ಲೀಗಲ್ಲು ಸೆಲ್ಲೋರು ಬಂದು ಡಾ ಒಬ್ಬ ಅಡ್ವೊಕೇಟ್ ಬಂದು ಕಂಪ್ಲೇಂಟ್ ಕೊಟ್ಟರು, ಪಾಯಿಂಟ್ಸ್ ಹಾಕಿ. ಅವ್ರು ಏನು ಪಾಯಿಂಟ್ಸ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಎಫ್ ಐ ಆರ್ ಹಾಕಿದ್ದಾರೆ. ಅವ್ರದ್ದೇನು ಮಿಸ್ಟೇಕ್ ಇರ್ತದೆ, ನಮ್ಮದೇನು ಮಿಸ್ಟೇಕ್ ಇರ್ತದೆ, ಇನ್ನೊಬ್ರದ್ದೇನು ಮಿಸ್ಟೇಕ್ ಇರ್ತದೆ,
ಶಾಸಕರ ಪ್ರಭಾವ ಬಳಸಿದ್ರೆ ಎಫ್ ಐ ಆರ್ ಏನಕ್ಕೆ ಆಗ್ತದೆ?
ಏನಕ್ಕೆ ಆಗ್ತಾಯಿತ್ತು? ಅವೆಲ್ಲ ನಾವು ಯಾವತ್ತೂ ಕೂಡ ಇವತ್ತು ಹತ್ತು ವರ್ಷದಿಂದನೂ ಕೂಡ ಯಾವುದೇ ಒಂದು ಸಮುದಾಯ ಜಾತಿ ನೀತಿ ಅಂತ ಹೋದವರಲ್ಲ ನಾವು. ಎಲ್ಲ ಸಮುದಾಯದವರು ನಮ್ಮ ಅಣ್ಣ ತಮ್ಮಂದರು, ಆ ಒಂದು ಭಾವನೆಯಲ್ಲಿ ಹೋಗೋದು. ಇದನ್ನು ಸಣ್ಣ ವಿಷಯಕ್ಕೆ ಒಬ್ಬ ವಿರೋಧ ಪಕ್ಷ ನಾಯಕರು ಬಂದು ಇದನ್ನು ಮಾಡ್ತಾರೆ ಅಂದರೆ ಅವರ ವೈಯಕ್ತಿಕವಾಗಿ ನಾನು ಹೇಳೋದು ಏನಂದರೆ ಅವರ ಒಂದು ವ್ಯಕ್ತಿತ್ವಕ್ಕೆ ಶೋಭೆ ತರೋದಿಲ್ಲ. ಇದು ನನ್ನ ವಾದ ಅಷ್ಟೆ.
ಅಲ್ಲ, ಸಮಾಜದ ಶಾಂತಿ ಕದಡೋ ಕೆಲಸ ಬಿ ಜೆ ಪಿ ಅವ್ರು ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ ಅರ್ಥ.
ಯಾವುದು ನೋಡ್ತಾ ಇದ್ದಾರಲ್ಲ ಕಣ್ಣು ಮುಂದೆ, ಸಣ್ಣ ವಿಷಯ ಅದು. ಅದಕ್ಕೆ ಬಂದ್ಬಿಟ್ಟು ಇವಾಗ ಕಂಪ್ಲೇಂಟ್ ಕೊಟ್ಟಿರೋ ಟೈಮೇ ಬೇರೆ, ಲೀಗಲ್ ಶೆಲ್ನವ್ರು ಬಂದು ಕಂಪ್ಲೇಂಟ್ ಕೊಡೋಂಥ ಅವಶ್ಯಕತೆ ಇರಲಿಲ್ಲ. ಪ್ರಕಾಶ್ ಅವರು ಕಂಪ್ಲೇಂಟ್ ಕೊಡ್ಬೋದಾಯಿತು, ಕರೆಕ್ಟಾ ಇಲ್ವಾ? ಪ್ರಕಾಶ್ ಅವರೇ ಹೋಗ್ಬಿಟ್ಟು ಆದ ತಕ್ಷಣ ಗಲಾಟೆ ಆದ ತಕ್ಷಣ ಕಂಪ್ಲೇಂಟ್ ಕೊಟ್ಟು ಬರ್ಬೋದಾಯ್ತಲ್ಲ. ಸಾಯಂಕಾಲ ಆರು ಗಂಟೆಗೆ ಲೀಗಲ್ ಲೀಗಲ್ ಸೆಲ್ ಅವ್ರು ಬಂದು ಹೆಂಗೆ ಕಂಪ್ಲೇಂಟ್ ಕೊಟ್ಟರು ಅಲ್ಲಿ? ಇದ್ರ ಉದ್ದೇಶ ಏನು?
ಈಗ ಒಟ್ಟಾರೆ ಬಿಜೆಪಿ ಹೇಳೋದೇನು, ನೀವು ಒಂದ್ಸಾರಿ ಪ್ರೊಟೆಸ್ಟ್ ಮಾಡಿದವಾಗ ವಿಧಾನಸಭೆಯಲ್ಲಿ ಇದು ಸಿ ಎಂ ಸಿದ್ದರಾಮಯ್ಯ ಹೇಳಿದಾಗ ಏನ್ ಹೇಳ್ತಿದ್ರು, ಇದು ರಾಜ್ಯ ಸರ್ಕಾರ ಮಾಡ್ತಾ ಇರುವಂತ ಏನು ಹುನ್ನಾರ ಮತ್ತೆ ಪೊಲೀಸರು ಅವ್ರ ಪರವಾಗಿದೆ ಅಂತ ಅವ್ರು ಹೇಳ್ತಾರೆ. ನೀವ್ ಹೇಳ್ತಾ ಇದ್ದೀರಾ ಅವರು ಇನ್ನು ನೀವ್ ಹೇಳಿದ್ರೆ ಆಗ ಇವ್ರೇನ್ ಹೇಳ್ತಾ ಇದಾರೆ, ಬಿಜೆಪಿ ಅವರು ಈಗ ಇಡೀ ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಸರ್ಕಾರದ ಪರವಾಗಿ ಮಾಡ್ತಾ ಇದಾರೆ ಅಂತ. ಒಟ್ಟಾರೆ ಎಲ್ಲ ಒಂದ್ ಕಡೆ ಪೊಲೀಸ್ ಪೊಲೀಸರನ್ನ ಈ ತರ ಸಿಕ್ಸೋಂತ ಕೆಲಸ ಆಗ್ತಿಲ್ವಾ ಅಂತ.
ಒಂದು ನಿಮಿಷ, ಪೊಲೀಸವ್ರಿಗೂ ನಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅವರು ಅಧಿಕಾರಿಗಳು, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಹಿಂದೆ ನಡೆದಂಥ ಉದಾಹರಣೆ ಹೇಳ್ತೀನಿ. ಮಂಜುನಾಥ್ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾಗ ಒಂದು ಜಮೀನು ವಿಷಯ, ಒಬ್ಬ ಎಸ್ ಸಿಗಳ ಜಮೀನು, ಅದು ಎಸ್ ಸಿಗಳ ಜಮೀನಾಗಿದ್ದಾಗ ಅವ್ರ ಹತ್ರ ಎಲ್ಲ ಎ ಟು ಝೆಡ್ ರೆಕಾರ್ಡ್ಸ್ ಇತ್ತು. ಒಬ್ಬ ಪೊಲೀಸ್ ಅಧಿಕಾರಿ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ರೆವಿನ್ಯೂ ವಿಷಯಕ್ಕೆ ಎಂಟ್ರಿ ಆಗಂಗಿಲ್ಲ, ಲ್ಯಾಂಡ್ ವಿಷಯಗಳಲ್ಲಿ ಎಂಟ್ರಿ ಆಗಂಗಿಲ್ಲ. ಇವನೇ ಹೋಗಿ ಪೊಲೀಸ್ ಇನ್ಸ್ಪೆಕ್ಟರ್ ಹೋಗ್ಬಿಟ್ಟು ಅಲ್ಲನ್ನ ಹೋಗಿ ಅಳತೆ ಮಾಡಿ ಸರ್ವೆ ಸರ್ವೆ ಮಾಡಿಸಿ ಕಾಂಪೌಂಡ್ ಹಾಕೋಂಥದ್ದು ಇತ್ತು. ಪೊಲೀಸ್ ಅಧಿಕಾರಿ ಯಾಕೆ ಹೋಗಿ ಕಾಂಪೌಂಡ್ ಹಾಕ್ಸ್ತಾ, ಅವ್ರಿಗೆ ಇದಕ್ಕೆ ಸಂಬಂಧ ಬರಲ್ಲ, ಇದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿರೋದು ಅಂತೇಳಿ ನಾವು ಅದನ್ನು ಅವಾಗ ಕೇಳಿದ್ದು. ಯಾರಿಗೆ? ಸರ್ಕಾರಕ್ಕೆ ಅವಾಗ ಸೆಷನಲ್ಲಿ ಕೇಳಿದ್ದು. ಅದು ಅವ್ರು ಬರಂಗೇ ಇಲ್ಲ. ಮತ್ತು ಆವಾಗ ಪೊಲೀಸರು ಯಾಕೆ ಎಂಟ್ರಿ ಆಗಬೇಕಾಗಿತ್ತು? ಅದ್ರ ಹಿಂದ್ಗಡೆ ಏನಿತ್ತು?
Civil matter.
ಇದು ಸಿವಿಲ್ ಮ್ಯಾಟ್ರ್ ಅಲ್ವಾ ಅದು?
ಈಗ ಪ್ರತ್ಯಕ್ಷದರ್ಶಿಗಳೇನಾದ್ರು ಮಾತಾಡ್ತಾರೆ.
ಪ್ರತ್ಯಕ್ಷದರ್ಶಿಗಳು ಹೇಳ್ರಪ್ಪ, ನೋಡಪ್ಪ, ಹೇಳಪ್ಪ, ನಿಂತು ನಿಂತ್ಕೊಂಡು ಹೇಳಿ ಬರೋಲ್ಲ. ಇವರೇನೇನೆ ಗಲಾಟೆಗೆ ಇದು ಇಲ್ಲ ಮೂಲಗಳ.
ಬೂತ್ ನಂಬರು ಎಪ್ಪತ್ತೊಂದು ಗಲಾಟೆ ಆಗ ಗಲಾಟೆ ಆದಾಗ ಪ್ರತ್ಯಕ್ಷ ನಾನೇ ಇದ್ದಿದ್ದು.
ಜೋರಾಗಿ ಹೇಳಪ್ಪ, ಪರವಾಗಿಲ್ಲ.
ಏನು ಅಂದರೆ, ನಾನು ಒಳಗಡೆ ಆಚೆ ಕಡೆ ಎಲ್ಲ ಕ್ಯಾನ್ವಾಸ್ ಮಾಡ್ತಾಯಿದ್ವಿ. ಎಲ್ಲಿ ಗೇಟ್ ಹತ್ರ ಇವರು ಇದ್ದರು, ಬಿ ಜೆ ಪಿಯವರು ಇದ್ದರು, ಯಾರೋ ಪ್ರಕಾಶ್ ಅವರು ಇದ್ದರು, ನಾನು ಇದ್ದೆ. ನಮ್ಮ ಯಾರೋ ಇಬ್ಬರು ಹೆಂಗಸ್ರು ಬಂದರು, ಅವರು ಗಾಡಿ ಎತ್ಕೊಂಡ್ಬಂದರು. ಒಳಗಡೆ ಬೂತು ನನಗೆ ಗೊತ್ತಾಗಲ್ಲ, ತೋರ್ಸಪ್ಪ ಅಂತ ಹೇಳಿದ್ರು. ನಾನೇನು ಮಾಡಿದೆ, ಒಳಗಡೆ ಹೋದೆ, ಹೋಗಿದ್ದು ನಿಜ. ಹೋಗ್ಬಿಟ್ಟು ಅವ್ರು ತೋರಿಸ್ಬಿಟ್ಟು ಬಂದೆ. ಬರೋವಾಗ ಈ ಫೋಟೋ ಸೀನ ಸೀನ ಬಂದ್ಬಿಟ್ಟು ಒಳಗಡೆ, ಏನು ನೀನು ಒಳಗಡೆ ಬಂದು ಕ್ಯಾನ್ವಾಸ್ ಮಾಡ್ತಾ ಇದೀಯಾ, ನನ್ನ ಮೇಲೆ ಇದು ಮಾಡಿದ್ರು. ನಾನು ಹೇಳಿದೆ, ಏಯ್ ನಾನು ಮಾಡ್ತೀನಿ ನೀನು ಮಾಡ್ತೀಯಾ, ನಡಿ ಇಬ್ಬರು ಹೋಗೋಣ ನಾವು ಹೇಳಿದ್ವಿ. ನಾನು ಕರ್ಕೊ ಕರ್ಕೊಂಬಂದು ಇಬ್ಬರು ಹೆಂಗಸ್ರನ್ನ ತೋರ್ಸಕ್ಕೆ ಬಂದಿದ್ದೀನಿ ಅಂತ ನಾನು ಹೇಳಿದೆ. ಆಚೆ ಕಡೆ ಬಂದ್ವಿ. ಆಚೆ ಕಡೆ ಬಂದಾಗ ಅವರು ಪೊಲೀಸವ್ರಿಗೆ ಹೇಳಿದ್ರು. ಪೊಲೀಸರು ನಮ್ಮನ್ನ ಬೆದರಿಸಿದ್ರು. ನಾನು ಹೇಳಿದೆ, ಸರ್ ಅವ್ರು ಕಳಿಸಿ ನಾವು ಹೋಗ್ತೀವಿ, ನಮ್ಮ ಮೇಲೆ ಯಾಕೆ ಮಾಡ್ತಿದ್ದೀರಿ ನೀವು ಅಂತ ನಾವು ಹೇಳಿದ್ ನಿಜ. ಅದೇ ಟೈಮ್ ಪ್ರಕಾಶ್ ಅವರು ಬೆಳಗ್ಗೆಯಿಂದ ನಾವು ಮಾಡ್ತೀವಿ ನೀವು ಮಾಡ್ತಿದ್ದೀರಾ, ಅದರಲ್ಲಿ ಏನು ಬಿಡಿ ಅಂತ ನಾವು ಸಮಾಧಾನವಾಗಿ ಮಾತಾಡ್ತಿದ್ವಿ. ಆ ಕಡೆ ನಮ್ಮ ಅಧ್ಯಕ್ಷರಾದ ಶ್ರೀನಿವಾಸ ಅಣ್ಣನವರು ಆ ಕಡೆಯಿಂದ ಈ ಕಡೆ ಬಂದರು. ಅವ್ರು ಬಂದು ಊರಲ್ಲೆಲ್ಲ ಯಾಕಣ್ಣ ಸುಮ್ಮನೆ ನಾವು ನಾವೆಲ್ಲ ಒಂದೇ ಅಂದ್ಬಿಟ್ಟು ಸಮಾಧಾನ ಮಾಡಿ ಹೋದ್ವಿ. ಅವ್ರ ಜೊತೆ ಹಾಕೊಂಡ್ರು, ಅಣ್ಣ ಅಂದ್ರು ಅವರು, ಶ್ರೀನಿವಾಸ ಅಣ್ಣವರು ಇವ್ರನ್ನ ಶ್ರೀ ಪ್ರಕಾಶ್ನ ಅಣ್ಣ ಅಂದರು. ಆಯಾ ಪದನ ಮನ್ಮನ್ ಮ್ಯಾಲ ಅಂತ ತೆಲುಗುನಲ್ಲಿ ಹೇಳಿದ್ರು. ಮನ್ಮನ್ ಪದನ ಅಂತ ಹೇಳಿ ಒಂದು ಇನ್ನೂರು ಮೀಟ್ರ್ ನಡ್ಕೊಂಡು ಹೋದ್ರು. ಇನ್ನೂರು ಮೀಟ್ರ್ ನಡ್ಕೊಂಡು ಹೋದಾಗ ಅವರಿಗೆ ಪ್ರಕಾಶ್ ಅವ್ರಿಗೆ ಏನಾಯ್ತು ಗೊತ್ತಿಲ್ಲ. ಇವ್ರು ನೋಡಿದ್ರು ಮುದವ್ರನ್ನ, ಅಲ್ಲಿ ಏನಾಯ್ತು ಏನೋ ಗೊತ್ತಿಲ್ಲ. ಅವ್ರಿಗೂ ಇವ್ರಿಗೂ ಸ್ವಲ್ಪ ಕ್ಲ್ಯಾಶ್ ಆಯಿತು. ಕ್ಲ್ಯಾಶ್ ಆದಾಗ ಶ್ರೀನಣ್ಣವ್ರು ಕೈಯಲ್ಲಿ ಹೆಗಲ ಮೇಲೆ ಕೈ ಹಾಕೊಂಡ್ರು. ಮನ್ಮನ್ ಊರಿಗೆ ಎಲ್ಲ ನಾ ಮೀರು ಮೀರು ಪಿಕ್ಲಾಡಿದಿ ಪದನ ಅಂತ ಹೇಳಿದ್ರು. ಆವಾಗ ಅವ್ರೇನು ಮಾಡಿದ್ರು, ಪ್ರಕಾಶ್ ಅವ್ರು ಕೈ ತೊಳೆದ್ರು. ನೀನೇನು ಹೇಳೋದು ನನಗೆ, ಮಾ ಇಂಡ್ಲ ఏమి ಶಾದ್ಯಗಳು ಅಂತ ಮಗ್ಗಿ ತಲೆ ಎಸ್ಕೊಂಡು ಮಕ್ಕ ಇಂಡ್ಲ ಡಯಾಲಿಸಿಸ್ పెట్టేసి ಅಂತ ಹೇಳಿದ್ರು ಅವರು. ಆ ಮಾತು ಹೇಳಿದಾಗೆ ಹಿಂದೆಯಿಂದ ಸಿ ಸೀನಣ್ಣವ್ರು ಏನು ಮುಟ್ಟಿಲ್ಲ. ಫಸ್ಟ್ ಹಿಂದೆಯಿಂದ ಯಾರೋ ಇಬ್ಬರು ಹುಡುಗರು ಅವ್ರೇನು ಏನೋ ಹಂಗಂದೆ ತೊಳೆದ್ ನಿಜ, ಹೊಡೆದಿಲ್ಲ, ತೊಳೆದ್ ನಿಜ. ತೊಳೆದಾಗ ಏನಾಯಿತು, ಬ್ಯಾಲೆನ್ಸ್ ಬಾಗಿ ಬಿದ್ದರು, ಗಾಡಿ ಮೇಲೆ ಬಿದ್ದರು, ಹೊಡೆದಿಲ್ಲ, ಯಾರು ಹೊಡೆದಿಲ್ಲ. ಆವಾಗ ಅವ್ರ ಮಕ್ಳಿಬ್ರು ಬಂದು ಸ್ವಲ್ಪ ಗಲಾಟೆ ಆಯಿತು. ಯಾರು ಹೊಡೆದಿಲ್ಲ ಏನಿಲ್ಲ. ಗಲಾಟೆದಾಗ ಸ್ವಲ್ಪ ಗೊಂದಲ ಆಯ್ತು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಅದುವರೆಗೂ ಸೀನಣ್ಣವರು ಅಣ್ಣನೇ ತಿಳಿದ್ರು, ಬೇರೆ ಇನ್ನೇನಿಲ್ಲ.
ಅಲ್ಲ, ಈ ಜಾತಿ ನಿಂದನೆ ಪದ ಏನಾದ್ರು ಬಳಕೆ ಆಯ್ತಾ?
ಹ್ಞೂ ಅದೇ మా ఇంట్లో శాద్యగాళ్ళు ఉన్నోళ్ళు అంతా మా ఇంట్లో వచ్చి మాకు తెల్ల షర్ట్లు వేసుకుని మా ఇంట్లో వచ్చి న్యాయం చేసి కేకేసి ಅಂತ ಹೇಳಿದ್ರು. ಈ ಮಾತು ಹೇಳಿದ್ರು.
ಜಾತಿ ಹೆಸರು ಪದ.
ಹಾಂ,
ಅದೇ ಹ್ಞೂ ಹೇಳಿದ್ರು, ಅದೇ ಹೇಳಿದ್ರಲ್ಲ, మా ఇంట్లో ಶಾದ್ಯಗಾళ్ళు ಅಂತ ಹೇಳಿದ್ರು.
ಕನ್ನಡದಲ್ಲಿ ಕನ್ನಡದಲ್ಲಿ.
ಕನ್ನಡದಲ್ಲಿ.
ಹಾಂ
ಮತ್ತೇನೇ ಬಳಸಿ
ಅಲ್ಲ, ಗುಲಾಮಿತನ ಮಾಡ್ತಾರೆ.
ಹಾಂ ಅಲ್ಲ, ಜಾತಿನೂ ಬಳಸಿದ್ರು ಅಲ್ಲಿ.
ಅರ್ಥ ಆಗಲ್ಲ.
ಹಾಂ, ಜಾತಿನೂ ಬಳಸಿದ್ರು. ಅದು ಹೇಳ್ಬೋ ಅದು ಏನಂದರೆ ಮಾಲೋಳ ಅಂತನೂ ಲೀಡರ್ ಲೆಕ್ಕ ಅಂತ ಹೇಳಿದರು. ಇವ್ರು ನಮ್ಗೆ ನನಗೆ ಹೇಳಿದ್ದಾರೆ. ಯಾಕಂದರೆ ನನಗೆ ಯಾಕಂದರೆ ನಾನು ಫಸ್ಟ್ ಡಿವಿಷನಲ್ಲಿ ಬೂತ್ ನಂಬರ್ ಒಂದನೇ ಡಿವಿಷನ್ ಭಾರತೀಯ ನಗರದಲ್ಲಿ ಬರೋದು. ನನಗೆ ಹೇಳಿದ್ದಾರೆ ಕಾಂಗ್ರೆಸ್ ఉండేవాళ్ళు ಅಂತನೂ ಹೇಳ್ಬೋದಾ ಮಾತು ಹೇಳ್ಬೋದಾ?
ಹೇಳಪ್ಪ, ಏನು ಹೇಳು,
ಹೇಳು, ಏನ್ ನಡೆದಿದೆ?
ಹಾಂ,
ಹೇಳು,
ಆಕ್ಚುಲ್ ಕಾಂಕ್ರೀಟ್
ನನಗೆ ಹೇಳಿದ್ದಾರೆ ಎಷ್ಟೋ ಸತಿ ನನಗೆ.
ಏಯ್, ಅಲ್ಲಿ ಏನ್ ನಡೀತದೆ?
ಏನು ನಡೀತಾ ಅದು ಹೇಳು.
ನಡೆದಿದೆ ಹೇಳು, ಪರವಾಗಿಲ್ಲ.
ಅಲ್ಲ, ಅಲ್ಲಿ ನನಗೆ ಏನು ಕಾಂಗ್ರೆಸ್ಸಲ್ಲಿರೋರೆಲ್ಲನೂ ಒಳ್ಳೆಯವರು ಇರೋದು, ನೀನು ಏನಕ್ಕೆ ಹೋಗಿ ಮಾಡ್ತೀಯ ಅಲ್ಲಿ ಬಿಟ್ಟು ನನಗೆ ಎಷ್ಟೋ ಸತಿ ಧಮ್ಕಿ ಹಾಕೋರೆ, ನೀನು ಬಲ್ಜಿಗರಾಗಿ ನೀನು ಒಳ್ಳೆಯವ್ರು ಬಿಟ್ಟಿದ್ರೆ ನನಗೆ ಎಷ್ಟೋ ಸತಿ ದಿಂದೆ ಮಾ ಗಲಾಟೆ ಮಾಡಿದ್ರೆ ದಾಂಧಲೆ ಮಾಡಿದ್ದಾರೆ ನನಗೆ. ನಾನು ಶಾಸಕರಿಗೆ ನಾನು ಫಸ್ಟ್ ಟೈಮು, ನಾನು ಮೊದಲು ಜೆ ಡಿ ಎಸ್ ಅಲ್ಲಿದ್ದೆ, ಆಮೇಲೆ ನಾವು ಹದಿನೈದು ವರ್ಷದ ಮುಂದೆ ಕಾಂಗ್ರೆಸ್ ಬಂದು ಯಾರೋ ಮನೋಹರನ್ನ ಕರ್ಕೊಂಡ್ಬಂದರು. ಆವಾಗ ನಾವು ಫಸ್ಟ್ ಟೈಮ್ ಪಾಂಪ್ಲೆಟ್ ಕೊಟ್ಟೋದಾಗ ಆದಾಗ ನನಗೆ ಹೇಳಿದ್ದಾರೆ, ಏಮ್ರಾ ಕಾಂಗ್ರೆಸ್ ಅಂತ ಮಾಲ್ ನೀನು ಬೆಟ್ರಬೋದು ಬಲ್ಜೋಳ್ಗೆ ಏಮ್ರಾ ಇಟ್ಲಾ ಅಂತ ನನ್ನ ಹೇಳಿದ್ದಾರೆ. ನನಗೆ ಹೇಳಿದ್ದಾರೆ, ನಂಗೆ ತುಂಬ ಕಿರುಕುಳ ಕೊಟ್ಟವ್ರೆ. ಇವ್ರೇನು ಸುಮ್ಮ ಸುಮ್ಮನೆ ಇಲ್ಲ, ನಾನು ಅವ್ರ ಮನೇಲಿ ಡ್ರೈವರ್ ಕೆಲಸ ಮಾಡ್ಕೊಂಡು ಏಳು ಎಂಟು ವರ್ಷ ಕೆಲಸ ಮಾಡ್ಕೊಂಡು ನನಗೆ ಅಂದರೆ మా ముందర డ్రైవర్ బండి మా ముందర తెల్ల షర్ట్లు వేసుకొని పాడతా ನನಗೆ ಹೇಳೋರು.
ಕನ್ನಡದಲ್ಲಿ ಕನ್ನಡದಲ್ಲಿ ಹೇಳಿ.
ತೆಲುಗಲ್ಲಿ ಹೇಳಿರೋದು ನೋಡ್ತಾ
ಅದನ್ನ ಅದನ್ನ ತೆಲುಗುನಲ್ಲಿ ನಮ್ಮ ಹೇಳ್ತಾ ಇದ್ದಾರೆ, ಕನ್ನಡದಲ್ಲೇ ಹೇಳಿ ಬೇಕಾದ್ರೆ.
ಅವ್ರು ನಮ್ಮ ತೆಲುಗಲ್ಲಿ ಇರೋದನ್ನ ನಾವು ಹೇಳ್ಬೇಕಲ್ವಾ?
ಅಲ್ಲ, ಅದು ನಮ್ಮ ಮನೇಲಿ ಡ್ರೈವರ್ ಕೆಲಸ, ಅದು ಕನ್ನಡದಲ್ಲಿ ಹೇಳಿ.
ನಮ್ಮನೇಲಿ ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದವು ನೀನು, ಇವಾಗ ನಮ್ಮ ಮುಂದೆ ಬಿಳಿ ಶರ್ಟ್ ಹಾಕೊಂಡು ನಮ್ಮ ಮುಂದೆ ಬಂದು ಕುತ್ಕೊಂತೀಯಾ ಅಂತ ನನಗೆ ಹೇಳಿದ್ದಾರೆ. ಖುದ್ದಾಗಿ ನನಗೆ ಹೇಳೋರು, ನಾನೇ ಕೇಳಿಸ್ಕೊಂಡಿದ್ದೀನಿ.
ಪದೇ ಪದೇ ಬಳಸ್ತಿದ್ರು ಆ ಪದ.
ಅಲ್ಲ, ನನಗೆ ಸುಮಾರು ಸತಿ ಹೇಳಿದ್ದಾರೆ. ಆಮೇಲೆ ನನಗೆ ಹೇಳಿದ್ದಾರೆ ಮಾತಾಡೆಲ್ಲನೂ ವೀಡಂತನೂ ವಾಲ್ ಪಕ್ಕೆ ఉండి
ನಿಮಿಷ ಇವರು
ಅದು ಚೆನ್ನಾಗಿದೆ ಬೂತ್
ಏ,
ಒಂದು ನಿಮಿಷ ಇರಿ,
ಒಳಗಡೆ.
ಹಳೆ ಕತೆ ಎಲ್ಲ ಬಿಟ್ಬಿಡ, ಏನಾಗಿದೆ ಅದನ್ನ ಮಾತಾಡು ಅಷ್ಟೇ.
ಇರ್ಬಿಡಿಲೆ. ಈಗ ಒಂದು ಈಗ ಇವರಿದಾರಲ್ಲ, ಇವರು ಆಂಜಿ ಅಂತೇಳಿ ಇವರು ಕೂಡ ಬಲಜ ಸಮುದಾಯನೇ. ಆಮೇಲೆ ಪ್ರಕಾಶ್ ಅವರು ಬಲಜ ಸಮುದಾಯನೇ, ಮಧುನು ಬಲಜ ಸಮುದಾಯನೇ, ಇವರು ಎಲ್ಲ ಒಂದೇ ಸಮುದಾಯದವರೇ.
ಮಧು.
ಇದನ್ನ ಗಲಾಟೆ ಆಗಿದ್ದನ್ನ ಬಿಡ್ಸೋಕ್ ಹೋಗಿ ಬಾರಣ ಅಂತೇಳಿ ಜಯಪ್ರಕಾಶ್ ಕರ್ಕೊಂಡು ಹೋಗಿದ್ದು ಶ್ರೀನಿವಾಸ್. ಶ್ರೀನಿವಾಸ್ ಕರ್ಕೊಂಡು ಹೋದಾಗ ಅವಾಗ ನೀನು ಯಾವ ನನ್ನ ಮಾತಾಡ್ತಿದ್ದೆ ಅಂತ ಆವಾಗ ಸ್ವಲ್ಪ ಜಾತಿ ಬಗ್ಗೆ ಮಾತಾಡಿರೋದು ಇಷ್ಟೇ. ಹಂಗೆ ಕತೆ ಅರ್ಥದ. ಹಾಂ,
Thank you.
ಅದು ಕತೆ.